ನಮಸ್ಕಾರ, ನಾನು ನಿಮ್ಮ LAKSHMI NARYAN. ಎಷ್ಟೋ ಫ್ಯಾಮಿಲೀಸ್ಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಸೆಂಟ್ರಲ್ ಗೌರ್ಮೆಂಟ್. ಸೆಂಟ್ರಲ್ ಗೌರ್ಮೆಂಟ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಿದೆ. ಇದರಿಂದ ಎಷ್ಟೋ ಫ್ಯಾಮಿಲೀಸು ಬೀದಿಗೆ ಬರೋದು ತಪ್ಪಿದೆ. ಎಷ್ಟೋ ಯುವಕರು ಇದಕ್ಕೆ ಬಾಣಿಸರಾಗಿ 20 ಕೋಟಿ ಪಾರ್ಟಿಸಿಪೆಂಟ್ಸ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತೊಡಗಿದ್ದಾರೆ. ಇದರಿಂದ 25,000 ಕೋಟಿಯಷ್ಟು ಪ್ರತಿ ವರ್ಷ ಲಾಸ್ ಮಾಡ್ಕೊತಿದ್ದಾರೆ. ಸೊ ಆದರೆ ಸ್ಟಾಕ್ ಮಾರ್ಕೆಟಲ್ಲಿ ಇರೋ ಅಕೌಂಟ್ಸೇ 5 ಕೋಟಿ. ನಿಮ್ಗೊಂದು ಸಣ್ಣ ಸ್ಟೋರಿ ಹೇಳ್ತೀನಿ ನೋಡಿ. ಇದು ರಿಯಲ್ ಇನ್ಸಿಡೆಂಟ್ ಇನ್ ಮುಂಬೈ. ಮುಂಬೈಯಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಕರೋನಾ ಟೈಮಲ್ಲಿ 12 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಿ ಲಾಭ ಗಳಿಸಿದ. ಇದೇ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಬಿದ್ದು 1 ರೂಪಾಯಿನ 2 ರೂಪಾಯಿ, 2 ರೂಪಾಯಿ 3 ರೂಪಾಯಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದೇ ವರ್ಷದಲ್ಲಿ ಇರೋ ದುಡ್ಡನ್ನೆಲ್ಲ ಕಳ್ಕೊಂಡ್ಬಿಡ್ತಾನೆ. ಕಳ್ಕೊಂಡ್ಬಿಟ್ಟು ಇದೇ ಒಂದು ಕೊರಗಲ್ಲೇ ಅವರ ಅಪ್ಪ ಅಮ್ಮನೂ ತೀರೋಗ್ಬಿಡ್ತಾರೆ. ನೋಡಿ, ಅವ್ರ ಅಪ್ಪ ಅವ್ರ ಅಮ್ಮನ್ನೂ ಒಂದೇ ವರ್ಷದಲ್ಲಿ ಕಳ್ಕೊಂಡ್ಬಿಟ್ರು, ದುಡ್ಡು ಕಳ್ಕೊಂಡ್ಬಿಟ್ರು, ನೆಮ್ಮದಿ ಇಲ್ಲ, ಡಿಪ್ರೆಷನ್ಗೆ ಹೋಗ್ಬಿಟ್ರು. ಅಂದ್ರೆ ಇದೆಲ್ಲ ಏನ್ ಹೇಳುತ್ತೆ ಅಂದ್ರೆ, ನೀವು ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ. ದುಡ್ಡು ಮಾಡೋರು ಯಾರಂದ್ರೆ ಆ್ಯಪ್ ಓನರ್ಸ್ ಮಾತ್ರ. ನೀವು ಇಲ್ಲಿವರೆಗೂ ಎಲ್ಲಾದ್ರೂ ಕೇಳಿದ್ರ ಬೆಟ್ಟಿಂಗಿಂದ ದುಡ್ಡು ಮಾಡಿದ್ದಾರೆ ಅಂತ? ಇಲ್ಲ. ಅದೇ ನೀವು ಸ್ಟಾಕ್ ಮಾರ್ಕೆಟಲ್ಲಿ invest ಮಾಡಕ್ ಬಂದಾಗ ಇದರಲ್ಲಿ ಸ್ವಲ್ಪ ಸಮಯ ಕೊಟ್ಟು ಸ್ವಲ್ಪ ನಾಲೆಡ್ಜ್ ಗಳಿಸಿದ್ರೆ ನಿಮಗೆ ವೆಲ್ತ್ ಕ್ರಿಯೇಷನ್ ಈಸಿಯಾಗಿ. ಡ್ರೀಮ್ ಸ್ಪೋರ್ಟ್ಸ್ ಆ ಕಂಪನಿ ಸ್ಟಾರ್ಟ್ ಆಗಿದೆ 2008ರಲ್ಲಿ. ಆಲ್ಮೋಸ್ಟ್ IPL open ಆಗೋ ಟೈಮಲ್ಲೇ ಇದನ್ನು ಓಪನ್ ಆಯಿತು. ಈ ಕಂಪನಿ ಬೆಳೀತಾ ಬೆಳೀತಾ ಈಗ ಆ ಕಂಪನಿಯಲ್ಲಿ 10 ಕೋಟಿ ಮ್ಯಾಚ್ಗಳಿಗಿಂತ ಹೆಚ್ಚಿಗೆ IPL ಟೈಮಲ್ಲಿ ಬೆಟ್ ಮಾಡ್ತಾರೆ. ಅಂದರೆ ಟೀಮ್ಗಳನ್ನ ಸೆಟ್ ಮಾಡ್ತಾರೆ. ಒಂದು ಟೀಮ್ ಸೆಟ್ ಮಾಡುವಾಗ ಏನಂತಾರೆ, 30 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಕಟ್ತಾನೆ ಇರ್ತಾರೆ. IPL ನಡೆಯೋದು 3 ತಿಂಗಳ ಕಾಲ. ಪ್ರತಿ ದಿವಸ ನೀವು 30 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಇದೇ ಥರ ಕಟ್ಕೊಂಡು ಹೋದ್ರೆ ಅವ್ರು ಗಳಿಸೋ ಅಮೌಂಟ್ ಎಷ್ಟಿದೆ ಗೊತ್ತಾ? ಶಾಕ್ ಆಗ್ಬಿಡ್ತಾರೆ ಕೇಳಿದ್ರೆ. ಆ ಅಮೌಂಟ್ 10,000 ಕೋಟಿ ರೆವಿನ್ಯೂ ಬರುತ್ತೆ. ಸೊ ಇದರಲ್ಲಿ ಪಾರ್ಟಿಸಿಪೆಂಟ್ಸು 20 ಕೋಟಿ ಜನ. ಇಲ್ಲಿ ದುಡ್ಡು ಗಳಿಸೋರು ಎಷ್ಟು ಜನ? ಪ್ರತಿದಿನ ಗೆಲ್ಲೋರು ಒಬ್ಬರೇ ಆಗಿರ್ತಾರೆ. ಅಂದ್ರೆ ಇನ್ನು ಮಿಕ್ಕದವ್ರದೆಲ್ಲ ದುಡ್ಡು ಹೋಗ್ತಾನೆ ಇರುತ್ತೆ. ಈ ದುಡ್ಡೆಲ್ಲ ಎಲ್ಲೋಗುತ್ತೆ? ಈ ದುಡ್ಡೆಲ್ಲ ಹೋಗೋದೇ ಆ ಕಂಪನಿಗಳಿಗೆ. ಅದೇ ರಮ್ಮಿ ಸರ್ಕಲ್ ಅಂತ ಒಂದು ಕಂಪನಿ ಇದೆ. ಮೊದಲೆಲ್ಲ ನಿಮಗೆ ಗೊತ್ತು, ರಮ್ಮಿ ಎಲ್ಲ ಆಡ್ತಿದ್ರು. ರಮ್ಮಿ ಆಡೋದಕ್ಕಂತಾನೆ ಹಳ್ಳಿ ಮರದ ಕೆಳಗೆ, ಇಲ್ಲಾಂದ್ರೆ ಹೊಲದ ಹತ್ರ, ಇಲ್ಲಾಂದ್ರೆ ಎಲ್ಲೋ ಒಂದು ರೂಮಲ್ಲಿ ಬಚ್ಚಿಟ್ಕೊಂಡು ಆಡ್ತಿದ್ರು.
ಈಗ ಪೊಲೀಸ್ನವ್ರು ಅದನ್ನೆಲ್ಲ ರಿಸ್ಟ್ರಿಕ್ಟ್ ಮಾಡಿ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳೋದಕ್ಕೆ ಅದನ್ನೆಲ್ಲ ಬಿಟ್ಬಿಟ್ಟಿದ್ರು. ಅದರಿಂದ ಎಷ್ಟೋ ಫ್ಯಾಮಿಲಿಗಳಿಗೆ ಅನುಕೂಲ ಆಗಿತ್ತು. ಆದರೆ ನಮ್ಮ ಟೆಕ್ನಾಲಜಿ ಏನು ಮಾಡ್ತು, ಕೈಯಲ್ಲೇ ಇದೆ. ಸೊ ಇಲ್ಲೇ ಫಾರ್ಮ್ ಮಾಡಿಕೊಂಡು ಗ್ರೂಪ್ನ ಪ್ಲೇ ಫ್ರಮ್ ಹೋಮ್ ಥರ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದರಿಂದನೂ ದುಡ್ಡು ಹೋಗ್ತಾನೇ ಇದೆ. ಈ ದುಡ್ಡಲ್ಲಿ ಎಲ್ಲೋಗುತ್ತೆ? ಎಷ್ಟು ಜನ ದುಡ್ಡು ಮಾಡಿದ್ದಾರೆ ಇದರಿಂದ? ದುಡ್ಡು ಮಾಡಿರೋದಂತೂ ನೋಡೇ ಇಲ್ಲ. ಇದರಲ್ಲಿ ದುಡ್ಡು ಮಾಡಿರೋದು ಕಂಪನಿಗಳು ಮಾತ್ರ. ಈ ರಮ್ಮಿ ಸರ್ಕಲ್ ಅನ್ನೋ ಕಂಪನಿಗೆ 2025 2000 ಕೋಟಿ ರೆವಿನ್ಯೂ ಬಂದಿದೆ. ಇಲ್ಲಿ ನೀವು ಕೂತ್ ಏನ್ ಮಾಡ್ತಿರ್ತೀರಾ, ನಾವು ದುಡ್ಡು ಮಾಡ್ಬೇಕು ಅಂತಿರ್ತೀರಾ. ಆದ್ರೆ ಕಂಪನಿ ನಿಮ್ಮನ್ನು ಬಳಸ್ಕೊಂಡು ದುಡ್ಡು ಮಾಡ್ತಾನೇ ಹೋಗ್ತಿರುತ್ತೆ. ನಿಮ್ಮ ದುಡ್ಡು ಹೋಗ್ತಿರುತ್ತೆ, ಅವ್ರಿಗೆ ದುಡ್ಡು ಬರ್ತಾನೆ ಇರುತ್ತೆ. ಸೊ ಇದೆಲ್ಲ ಏನ್ ಹೇಳುತ್ತೆ, ದಯವಿಟ್ಟು ನೀವು ಇದನ್ನೆಲ್ಲ ಬಿಟ್ಟು ಬೆಟ್ಟಿಂಗ್ ಕಡೆ ಬಿಟ್ಟು ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ Stock Market ಬಗ್ಗೆ ಕಲಿತಾ ಹೋದ್ರೆ, ಅಲ್ಲಿ invest ಮಾಡ್ತಾ ಹೋದ್ರೆ, ಸೇಮ್ ಅಮೌಂಟ್ ನೀವು invest ಮಾಡ್ತಾ ಹೋದ್ರೂ ನಿಮಗೆ ವೆಲ್ತ್ ಅನ್ನೋದು ಬಿಲ್ಡ್ ಆಗ್ತಾ ಹೋಗ್ತಾ ಇರುತ್ತೆ. ನೀವಂತೀರ ನಂಗೆ Stock Market ಬಗ್ಗೆನೇ ಗೊತ್ತಿಲ್ಲ ಅಂತ. ನಿಮಗೂ ಮೊದಲು ರಮ್ಮಿ ಆಡೋದು ಗೊತ್ತಿರಲ್ಲ, ಅದೇ ಥರ ನಿಮಗೆ ಟೀಮ್ ಬಿಲ್ಡ್ ಮಾಡೋದು ಗೊತ್ತಿರಲ್ಲ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ. ಆದರೆ ನೀವು ಹೆಂಗ್ ಕಲ್ತು ಮಾಡ್ತೀರೋ ಅದೇ ಥರ ಇಲ್ಲಿನೂ ಕಲ್ತು ಮಾಡ್ಬೋದು ಈಸಿಯಾಗಿ. ಸ್ಟಾಕ್ ಮಾರ್ಕೆಟಲ್ಲಿ invest ಮಾಡೋದಂದ್ರೆ ದೊಡ್ಡದೇನಲ್ಲ, ಈಸಿ. ಹೆಂಗೆ ಪ್ರತಿದಿನ ನೀವು ಏನು ವಸ್ತುಗಳನ್ನ ಯೂಸ್ ಮಾಡ್ತಿರ್ತೀರಾ ಅಥವಾ ಸರ್ವಿಸ್ನ ಯೂಸ್ ಮಾಡ್ತಿರ್ತೀರಾ, ನೋಡ್ತಿರ್ತೀರಾ, ಅಂಥ ಸರ್ವಿಸ್ ಸೆಕ್ಟರ್ಗಳಲ್ಲಿ ಅಂಥ ವಸ್ತುಗಳ ಮೇಲೆ ನಂಬರ್ 1 ಕಂಪ್ನಿ ಯಾವ್ದಾಗಿರುತ್ತೋ ಅಂಥ ಕಂಪ್ನಿಗಳಲ್ಲಿ ನೀವು invest ಮಾಡ್ಕೊತ ಬರ್ತಾ ಇದ್ರೆ ಸಾಕು, ನಿಮ್ಗೆ ಒಳ್ಳೆ ವೆಲ್ತ್ ಕ್ರಿಯೇಷನ್ ಆಗ್ತಾ ಇರುತ್ತೆ. ಹಾಗೆ ಫ್ಯೂಚರಲ್ಲಿ ನಿಮ್ಗೆ ಒಳ್ಳೆ ಗ್ರೋತ್ ಇರುತ್ತೆ. ಮಾರ್ಕೆಟ್ ಅಂದ್ರೆ ಎಲ್ಲ ತಪ್ಪು ಅಭಿಪ್ರಾಯ ತಿಳ್ಕೊಂಡಿರ್ತಾರೆ. ಇದೊಂದೇನು ಕ್ಯಾಸಿನೋ ಥರ ಅಲ್ಲ, ಇದು ಒಂದು ಬಿಸ್ನೆಸ್ ಥರ ಅಂತ ನೀವು ಥಿಂಕ್ ಮಾಡಬೇಕು. ನಾವು ಬಿಸ್ನೆಸ್ಗೆ invest ಮಾಡ್ತಿದ್ದೀವಿ, ಇದರಿಂದ ಹಣ ಗಳಿಸ್ಬೋದು ಅಂತ. ಸೊ ಅದಕ್ಕೆ ದಯವಿಟ್ಟು ಯಾರಾದರೂ ಬೆಟ್ಟಿಂಗ್ ಆಡ್ತಿದ್ರೆ, ಈಗ ಆಲ್ರೆಡಿ ನಿಲ್ಲಿಸ್ಬಿಟ್ಟಿದ್ದಾರೆ ಲೀಗಲ್ಲಾಗಿ, ಇಲ್ಲೀಗಲ್ಲಾಗಿ ಆಡ್ತಿದ್ರು ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ನೀವು ಅದೇ ಟೈಮು ಅದೇ ದುಡ್ಡನ್ನ ಸ್ಟಾಕ್ ಮಾರ್ಕೆಟಲ್ಲಿ invest ಮಾಡ್ತಾ ಬಂದರೆ ನೀವು ಫ್ಯೂಚರಲ್ಲಿ ನಿಮ್ಮ ಜೋಬಲ್ಲಿ ದುಡ್ಡು ಇದ್ದೇ ಇರುತ್ತೆ. ಇನ್ನು ಮರಿಬೇಡಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.